Welcome to other channel. ನೋಡಿ ಫ್ರೆಂಡ್ಸ್, ಈ ಚೀನಿಕಾಯಿ ಸಾಂಬಾರು ಮಾಡಿ ತೋರಿಸ್ತೇನೆ. ನಮಗೆ ಚೀನಿಕಾಯಿ ಆರೋಗ್ಯಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್. ಇದು ಹೃದಯ ಕಾಯಿಲೆಗೆ ಒಳ್ಳೆಯದು, ಶುಗರ್ಗೆ ಸಹ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ಖಿನ್ನತೆ ಕಡಿಮೆ ಮಾಡುತ್ತೆ, ಮತ್ತು ಎಲ್ಲಕ್ಕಿಂತ ಮೊದಲು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಇಷ್ಟು ಆರೋಗ್ಯ ಪ್ರಯೋಜನಗಳಿರೋದು ಮತ್ತು ಹೆಚ್ಚು ಫೈಬರ್ ಸಹ ಫ್ರೆಂಡ್ಸ್ ಇದರಲ್ಲಿ. ಹಾಗೆ ಇದರದ್ದೊಂದು ಸಾಂಬಾರು ಮಾಡಿ, ಸ್ವಲ್ಪ ವೆರೈಟಿ ಸಾಂಬಾರು ಮಾಡಿ ತೋರಿಸ್ದೆ. ಇದನ್ನು ಫಸ್ಟ್ ಹೋಳು ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಚೀನಿಕಾಯಿ ಹೋಳು ಮಾಡಿ ಇಟ್ಕೊಂಡದನ್ನು ಈ ನೀರಿಗೆ ಹಾಕ್ಯಂತ ಇದ್ದೆ. ಮುಚ್ಚಿಟ್ಬಿಡುವ ಫ್ರೆಂಡ್ಸ್. ಮುರಿ ನೋಡು, ಹುಣಸೆ ಹುಳಿ ಬೇಕಾದವ್ರು ಅದಕ್ಕೆ ಬೇಕಾದಷ್ಟು ಹುಣಸೆ ಹುಳಿ ಹಾಕೊಂಡು, ಚೂರು ಅರಿಶಿನ, ಒಂಚೂರು ಬೆಲ್ಲ ಮುಚ್ಚಿಟ್ಟು ಈಗ ಮಸಾಲೆ ಹುರ್ಕೊಂಬ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕೊಂಬ, ಮೆಣಸು, 1 ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಕಡಲೆಬೇಳೆ, ಕಾಲು ಟೀ ಸ್ಪೂನ್ ಕಾಳು ಮೆಣಸು ಹಾಕೊಂಡಿದೆ, 1 ಟೀ ಸ್ಪೂನ್ ಕೊತ್ತಂಬರಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ. ಒಂಚೂರು ಬಿಸಿ ಮಾಡ್ಕೊಂಬ. ಫ್ರೆಂಡ್ಸ್, ಒಂದು ಕಪ್ ಕಾಯಿ, ಒಂದು ಕಡೆ ದೊಡ್ಡ ಕಡೆ, ಒಂದು ಕಡೆ ಕಾಯಿ ಒಂಚೂರು ಫ್ರೈ ಮಾಡ್ಕೊಂಡ್ಬಿಡಿರಂತ. ಒಂಚೂರು ಪರಿಮಳ ಬರುವಷ್ಟು ಫ್ರೆಂಡ್ಸ್. ಇದನ್ನು ಮಿಕ್ಸಿಯಲ್ಲಿ ಹರ್ಕೊಂಬತ್ತೆ ಫ್ರೆಂಡ್ಸ್. ಉಪ್ಪು ಹಾಕೊಂಡ್ಬಿಡುವ, ನೋಡಿ ಮಸಾಲೆ ಸಹ ಹಾಕಿಬಿಡುವ. ಹರ್ಕೊಂಡು ಮಸಾಲೆ ಹಾಕಂತ ಇದ್ದೆ. ಫ್ರೆಂಡ್ಸ್, ಒಂಚೂರು ಬೇವಿನೆಲ್ಲ ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಕುದಿ ಬಂತಲ್ಲ, ಬೌಲಿಗೆ ಹಾಕೊಂಡ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಸ್ವೀಟ್ ಪಂಪ್ಕಿನ್ ಗುಂಬಳಕಾಯಿ ಸಾಂಬಾರು ರೆಡಿಯಾಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಇನ್ನು ಇಷ್ಟಿದ್ದವ್ರು ಬೇಕಾದ್ರೆ ಅರಿಯುವಾಗ ಒಂಚೂರು ಒಂದು ಟೀ ಸ್ಪೂನ್ ಗಸಗಸೆ ಹಾಕೊಳ್ಳಕ್ಕೆ ಫ್ರೆಂಡ್ಸ್. ನಾನು ಇಲ್ಲ ಹಾಕಲಿಲ್ಲ, ಗಸಗಸೆ ಹಾಕೊಂಡ್ರೆ ಲೈಕ್ ಆಯ್ತು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.